ಇವೇನ್ ದುಡ್ಯಾಕ್ ಹೋಗ್ಯಾನೋ, ಕಡ್ಯಾಕ್ ಹೋಗ್ಯಾನೋ, ಕುಡ್ಯಾಕ್ ಹೋಗ್ಯಾನೋ ಒಂದು ಗೊತ್ತಾಗವಲ್ದು. ಈ ಹುಡುಗೊಂದ್ ಯವ್ವ ಅದನ್ ಮಾಡ್ಕೊಡು ಇದನ್ ಮಾಡ್ಕೊಡು ಅಂತ ಬಂದ್ ಬಿಡ್ತೈತಿ. ಮುಂಜಾನಿಂದ ತಲಿ ಬ್ಯಾನೆ. ಚಾ ಕುಡ್ದಿಂದ ಆರಾಮ್ ಇರ್ತೀನಿ. ಏನ್ ಹುಡುಗ ಅಡ್ಡಾಡ್ಕೊಂತ ಹೋಗಿ ಜಗಳ ಗಿಗಳ ಮಾಡ್ಕೊಂಡ್ ಬರ್ತೈತೆ ಏನ? ಇಲ್ಲ ಇಲ್ಲ ಅದಾನ. ಈ ಹುಡುಗನ್ ಒಂದ್ ಸಾರಿ ಕಳಿಸ್ಬೇಕು. ಇದು ಅದನ್ನ ಆಟ ಆಡ್ಕೊಂತ ಇದನ್ನ ಆಟ ಆಡ್ಕೊಂತ ಎಲ್ಲಿ ಹೋತ ಏನ. ಸಾಲಿಗ್ ಲೇಟ್ ಆತ. ಕೆಂಪು, ಯಪ್ಪ ಕೆಂಪು, ಸಾಲಿಗ್ ಕಳಿಸ್ಬೇಕೆಲ್ಲ ಹೋತನ. ಕೆಂಪ್ಯಾ, ಏ ಕೆಂಪು.
ಹೊಡಿಲೆ.
ಹ್ಮ್.
ಇಲ್ಲ ನೋಡು, ಹೊಡಿ.
ಹಾ.
ಇಲ್ಲ.
ಇಲ್ಲ, ನಿಂದು ಬಿಡುದಿಲ್ಲಪ್ಪ.
ಹೊಡಿ, ನೀ ಹೊಡಿ. ಬಿಡದಿಲ್ಲ, ಹೊಡಿ. ಇಲ್ಲ ನೋಡು, ಹೊಡೆದಿಲ್ಲ ನೋಡಿ, ಯಾರು ಕೊಟ್ಟಿ?
ಇಲ್ಲ, ನಾ ಕೊಡುದಿಲ್ಲ. ನಾ ನಾನು ಅದಾವಲೆ.
ಕೊಡುವಲೆ ಗಾ, ಕೊಡುವಲೆ.
ಏ, ನನ್ನ ಅದಾವಲೆ. ಏ, ನನ್ನ ಅದಾವಲೆ.
ಏ ಕೊಡುವಲೆ, ಕೊಡ್ತೀವಲೆ.
ಏ, ನಾ ಕೊಡುದಿಲ್ಲ ನಾನು. ಯಾಕ ನಾ ಮನೆಯಿಂದ ತಂದೆ ನೀನು?
ಗಾ ಮೊನ್ನೆನು ಹಿಂಗೆ ಮಾಡಿ.
ನಾ ಕೊಡುದಿಲ್ಲ.
ಏ ಕೊಡುವಲೆ.
ಮೊನ್ನೆ ನಿನ್ನ ನನ್ ಕೊಟ್ಟು ಕಸ್ಕೊಂಡೋಗಿ.
ಏ ನಾನು ನಾಚಿದ್ದು ಇನ್ನೊಂದು ಗಳಕೊಂಡೊಂದು ಕೊಡ್ತೀವಿ ಗಾ, ಗಾ ಕೊಡುವಲೆ.
ಏ, ಇಲ್ಲ, ಮತ್ ನಮ್ಮ ಅವನ್ ಕರ್ಕೊಂಡ್ ಬರ್ತೀನಿ ನಾನು. ಏ, ನಮ್ಮ ಅವನ್ ಕರ್ಕೊಂಡ್ ಬರ್ತೀನಿ.
ಗಾ ಕೊಡು.
ಏ, ನಮ್ಮ ಅವನ್ ಕರ್ಕೊಂಡ್ ಕರ್ಕೊಂಡ್ ಬರ್ತೀನಿ ಬಿಡ್ಲೆ.
ನಿನ್ ಗೊಟ್ಟು ಕೊಡು.
ಏ, ಅಲ್ಲೇ.
ಗಾ ಕೊಡಲೆ, ಹೊಡಿತೀನಿ.
ನಾವಲ್ಲ, ನಮ್ಮ ಅವನ್ ಕರ್ಕೊಂಡ್ ಬರ್ತೀನಿ ನಿಮ್ ಮನೆಗೆ.
ಕೊಟ್ಟು ಹೋಗ.
ನಮ್ಮ ಅವನ್ ಕರ್ಕೊಂಡ್ ಬರ್ತೀನ.
ಹೊಡಿತೆ ಗಾ.
ನಮ್ಮ ಅವನ್ ಕರ್ಕೊಂಡ್ ಬರ್ತೀನ. ಏ, ಬಿಡ್ಲೆ.
ಏ ಆಡಲೆ.
ನನ್ನ ಅದಾವಲ್ಲ.
ಹತ್ತು ವರ್ಷ ಆತು, ಇನ್ನ ಮಕ್ಳಾಗೋಲು. ಬೀಗ್ರ ಬಿಜ್ರ ಮನಿಗ್ ಹೋದ್ರ ಇನ್ನ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾರ. ದೇವ್ರು ಯಾವಾಗಾರ ಮಕ್ಳು ಕರುಣಿಸ್ತಾನೋ ಏನೋ. ಯಾವ ಹುಡುಗರು ಆಟ ಆಡಕತ್ತಾನ ಅನ್ಸುತ್ತೆ, ನೋಡಿರ ಬರ್ತೀನಿ.
ಅಯ್ಯೋ ನಮ್ ಕೆಂಪೆ ಇಲ್ಲೇ ಅದ ನಾನ ತಡಾತೈತ್ ಬಿಡು. ಅಯ್ಯೋ ಅಯ್ಯೋ ಊರ್ ಸುಬ್ಬಿ ಇಕ್ಕೋಬೇಕು ಬಂದ್ ನನ್ ಮಗನ್ ನೋಡಕತ್ತಾಳನ. ಮಕ್ಳು ಇರ್ಲಾರ್ದ ಇಷ್ಟ ವರ್ಷ ಆತ್, ಇನ್ನ ಮಕ್ಳಾಗಿಲ್ಲ, ಇನ್ ನನ್ ಮಗನ್ ಮೇಲೆ ಕಣ್ ಹಾಕಾಕತ್ತಾಳ ಈಕಿ. ಏ ಕೆಂಪೆ, ಎದ್ದಳ ಮೇಲೆ ಹೊತ್ತ ಅನ್ಕೊಂಡ್ ಎದ್ದ ಕಳ್ನ ಆಟ ಆಡಕ ಬರ್ತೀಯಲ್ಲ ನೀ. ಹೋಗ್, ನಿಮ್ಮ ಮಗನ್ ಕರೆ ಹತ್ತಿರ್ತಾಳ, ಹೋಗಲ್ಲಿ. ತಿಳಿತೈತಿ ಇಲ್ಲ ನಿನಗ? ಹಾ ಏ ಸುಮಿರ ಸುಮಿರ್, ಏ ತಿಳಿತೈತಿ ಇಲ್ಲ ನಿನಗ?
ಏ ನನ್ನದು
ಮರಬಡ ಹರಕಂತ ಹೇಳಿನಿಲ್ಲ? ಹಾ ನೀನು ಬಾಳ್ ಚಂದದಿ, ನನ್ ಮೊದ್ಲ ಇಷ್ಟ್ ಚಂದದಿ, ನಿನ್ಗ ಊರ್ ದೃಷ್ಟಿನ ಬೀಳ್ತೈತಿ, ನೋಡ್ಕೊಂತಾನ ನಿಂತಿರ್ತಾವ ಮುಂಜ್ ಮುಂಜಾನೆ.
ಆಟ ಆಡಕತ್ತಿದೆ ಹೇಳು ಇಲ್ಲೇ.
ಬಾಲ ಒಳಕ್ ಹೋಗೋಣ.
ಏ ಹೋಗಲೆ,
ಏ ನಿನ್ ಮನಿಗ್ ನೀ ಹೋಗ.
ಏ ಹೋಗಲೆ.
ಯವ್ವ, ಈ ಮನಿ ಕೆಲಸ ಮಾಡ್ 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 ಸಾಕಾಗ್ಬಿಟ್ಟತ್ ನೋಡ್. ಕಸ ಹೊಡಿ, ಮುಸ್ರಿ ತಿಕ್ಕು. ಇದು ನನ್ನ ಮಗ ರಂಗನ್ ಧ್ವನಿ ಆದಂಗ ಆಕತ್ತಲ್ಲ. ಆ ಮಂಜಕ್ಕರ್ ಮಗ ಅರ ಕೆಟ್ಟ ಉಡಾಳೈತಿ, ಎಲ್ಲಿ ಹೊಡೆದ್ ಕಳ್ಸಿದ್ನ ಏನ. ಯವ್ವ ಸಾಕಾಗ್ಬಿಟ್ಟೈತಿ ನನಗಿರೋದ್ ಒಂದ್ ಮಗ ಐತಿ, ಎಲ್ಲಿ ಬಡದ್ ಇದು ಮಾಡ್ತಾನ ಏನ. ಯಾಕ್ಲಾ ರಂಗ ಏನಾತ? ಆ ಮಂಜಕ್ಕರ್ ಮಗ ಏನ್ ಹೊಡೆದ್ ಹೋದ್ ನಾನ? ಹುಡುಗ ಯಾಕೆ ಅಳಾಕತ್ತೈತಿ? ರಂಗು, ಏ ರಂಗು, ಯಾಕ ಅಳತಿಪ್ಪ?
ಅವ ಅವ ಗುಂಡ ಕಸ್ಕೊಂಡವ.
ಹೊಡೆದ್ ಹೋದ್ನ?
ಇಲ್ಲವ, ಬರೇ ಗುಂಡ ಕಸ್ಕೊಂಡನವ.
ಯಾರ ಮಂಜಕ್ಕನ್ ಮಗನ?
ಹಾ
ಆ ಹುಡುಗನ್ ಜೊತೆ ಆಡ್ಬೇಡ ಅಂತ ನಿನಗ ಮೊದ್ಲ ಹೇಳೇನಿ.
ಇಲ್ಲವ.
ಬಾ ಬಾ ಮನೆಗ್ ಶಾಣೆ ಅದಿ. ಆ ಹುಡುಗನ್ ಜೊತೆ ಒಂದ್ ಆಡಿ ನೀನು ಆ ಹುಡುಗನ್ ಬುದ್ಧಿನ ಕಲಿಯಾಕತ್ತಿ. ಆ ಮಂಜಕ್ಕನ್ ಮಗ ಬಾಳ್ ಬೆರಿಕೈತಿ, ಅವ್ನ್ ಜೊತೆ ಆಡಾಕ್ ಹೋಗ್ಬೇಡ. ಮೊದ್ಲ ಆಕಿ ಬಂಜ್ ಅದಾಳ, ಮಕ್ಕಳಾಗಿಲ್ಲ. ಆ ಬಂಜಿ ಕಣ್ಣು ನಿನ್ಗ ನೆದರ್ ಬಿತ್ತಂದ್ರ ಮಕ್ಳ ಬ್ಯಾಡವಪ್ಪ. ಬಾ ಬಾ ಒಳಗ್ ಹೋಗೋಣ ನಾವ್ ಮೊದ್ಲ.
ಏ ನನ್ ಗೊಟ್ಟೆ ಕೊಡ್ಲಿ,
ಕೊಡಲ್ಲ.
ಏ ನನ್ ಗೊಟ್ಟೆ ಕೊಡಲೆ,
ಏ ಜಗಳ ಮಾಡ್ಬೇಡ್ರಪ್ಪ, ಸುಮ್ನ ಆಡ್ರಿ.
ಏ ನನ್ ಗೊಟ್ಟೆ ಕೊಡಲೆ, ಏ ಬಿಡಲೆ, ಏ ಕೊಡಲೆ, ಏ ನನ್ ಗೊಟ್ಟೆ ಕೊಡಲೆ.
ಏನ್ ಜಗಳ ಮಾಡ್ತಾವ? ಏ ಬಿಡ್ರಿ, ಎದಕ್ ಜಗಳ ಮಾಡ್ತೀರಿ? ಬಿಡ್ರಿ. ಏ ನೀ ಎತ್ತರ ಓಡಾಡದ್ಯಪ್ಪ ನಿನಗ ಅವನ್ ಜೊತೆ ಆಡ್ಬೇಡ ಅಂತ ಹೇಳೇನಿಲ್ಲ, ಮತ್ತೆ ಅವನ್ ಜೊತೆ ಆಡ್ತ.
ಮಾಡಕ್ ಕೆಲ್ಸ ಐತಿಲ್ ಬೇ ನಿನಗ? ನನ್ ಮಗಗ್ ಯಾಕ್ ಹೊಡ್ದಿ?
ಯವ್ವ ನಿನ್ ಮಗಗ್ ಯಾಕೆ ಹೊಡ್ಯಾಕ್ ಹೋಗ್ಲಿ? ಇಬ್ರು ಜಗಳ ಮಾಡಕತ್ತಾರ ನೋಡು.
ಅಲ್ಲ ನೀನ ಇಟ್ಟದಿ, ನಿನ್ ಮಗ ಇಟ್ಟುದದ, ನನ್ ಮಗನ್ ಹೊಡ್ದನವ, ನಿನ್ಗೇನ್ ಗೊತ್ತೈತಿ?
ಯವ್ವ ನಾನು ನೋಡೇನಿ, ನೀ ಲಂಬು ಇದ್ದಂಗದಿ, ಹುಡುಗೋಗ ಇಷ್ಟ ಕರಿ ಮಸುಡಿ ಕೆಂಪೆ ಅಂತ ಹೆಸರಿಟ್ಟಲ್ಲ ಯವ್ವ.
ನೋಡ್ಬೇಕು ಕುಂತ. ಅಯ್ಯ ನಿನ್ ಮಗಗ್ ಏನ್ ಚಂದದನಂತ ರಂಗು ಅಂತ ಹೆಸರಿಟ್ಟಿಯಲ್ಲ ಯವ್ವ.
ನನ್ನ ಮಗ ಬಂಗಾರ ಇದ್ದಂಗ ಐತಿ, ಅದಕ್ಕ ರಂಗು ಅಂತ ಇಟ್ಟೇನಿ.
ಬಂಗಾರ ಇದ್ರ ಒಳಗ್ ಇಟ್ಕೋಬೇಕು, ತಂದ್ ಓಣ್ಯಾಗ ಯಾಕ್ ಇಡ್ತಿ?
ಹಾ ಈ ಕರ್ಪೆ ಅಂತಂದು ಓಣಿಗ್ ಬಿಡು, ನಾನು ಒಳಗಿಟ್ಕೊಂಡ್ ಪೂಜೆ ಮಾಡ್ತೇನೆ.
ಯವ್ವ ನನ್ ಮಗ ಬಂಗಾರ ಅದ, ಅದ್ರ ಬಗ್ಗೆ ನೀ ಮಾತಾಡ್ತಿ?
ಹಾ ಕರ್ಕೊಂಡ್ ಹೋಗು, ಬಾಳ್ ಶಾಣೆ ಅದಿ.
ನಡಿ ಹೋಗಲ್ಲ.
ಏ ಬಾರ
ಏ ನಿನಗ್ ಲಾಸ್ಟ್ ಹೇಳಕತ್ತಿ, ನನ್ ಮಗನ್ ಜೋಡಿ ಕೂಡ್ಬೇಡ, ನಿನ್ ಮಗನ ಒಳಗ್ ಕುಂದ್ರಸು.
ಯವ್ವ, ನೀನು ನಿನ್ ಮಗನ್ ಒಳಗ್ ಕರ್ಕೊಂಡ್ ಕುಂದ್ರ, ಬುಟ್ಟಾಗ ಕುಂದ್ರಸವನ, ಚಂದ ಕುಂದಿರ್ತಾನವ.
ಕುಂದ್ರಸ್ತೀನಿ ಅಣ್ಣ.
ನಡಿಪ ನಡಿ, ಇರ್ಲ್ ನಡಿ, ಇರ್ಲ್ ನಡಿ, ಬ್ಯಾಡ ನಡಿ. ಅವ್ನ ಗುಂಡ ಅವ್ನ ಕಡೆನೇ ಇಟ್ಕೊಲ್.
ಶಾಂತ, ಒಂದ್ ಗ್ಲಾಸ್ ನೀರ್ ತಗೋ ಕುಡ್ಯಾಕ.
ಹಾ ರೀ, ಬಂದೆ ರೀ.
ಬಾ ಕೂಡು ಕೂಡು ಬಾ. ಯಾಕೆ ಶಾಂತ ಹಿಂಗ್ಯಾಕೆ ಸಪ್ಪಗದಿ? ದಿನ ಹಿಂಗ ಇರಂಗಿಲ್ಲ ನೀನು. ನಾ ಬಂದ್ರ ಫುಲ್ ಖುಷಿಯಾಗಿರ್ತಿ, ಯಾಕೆ ಇಷ್ಟು ಸಪ್ಪದಿ? ಹ್ಮ್
ಏನಿಲ್ರಿ, ಹಂಗೇನಿಲ್ರಿ.
ಇಲ್ಲ, ಭಾಳ ಸಪ್ಪದಿ ನೋಡಿ ಇವತ್ತು. ನಾ ಬಂದಿದ್ರೆ ಫುಲ್ ಖುಷಿಯಿಂದ ಇರ್ತಿದ್ನಿ. ಯಾಕಂತ ಏನಾಗೈತೆ ಅಂತದ? ಹ್ಮ್ ಹೇಳ, ಏನಾಗೈತೆ?
ಏನಿಲ್ರಿ, ಅಲ್ಲಿ ನಮ್ಮ ಮನಿದ್ರಿ ಮಂಜಕ್ಕ ಕವಿತಕ್ಕ ಅಂತದಾರಲ್ಲ, ಅವ್ರ ಮಕ್ಳು ಆಟ ಆಡಾಕತ್ತಿದ್ದು.
ಹ್ಮ್
ನನಗರ ಮಕ್ಳಿಲ್ಲ, ನೋಡ್ಕೋತ ನಿಂತಿದ್ದೆ ಅವ್ರನ್ನ. ಹಟ್ಟಕ್ಕ ಅವ್ರಿಬ್ರು ಚುಚ್ಚಿ ಚುಚ್ಚಿ ಮಾತಾಡಿ ಹೋದ್ರ ಹುಡುಗರು ಕರ್ಕೊಂಡು.
ಯಾಕೆ ವಿಚಾರ ಮಾಡ್ತಿ? ನಮಗೂ ದೇವ್ರದಾನ, ಚಲೋ ಟೈಮ್ ಬರ್ತದ, ವೇಟ್ ಮಾಡ, ಎಲ್ಲ ಚಲೋ ಆಕತಿ, ನಮಗೂ ಆಗತ್ತ, ವೇಟ್ ಮಾಡ ಸ್ವಲ್ಪ.
ಏನ್ ಚಲೋ ಆಕೈತೆ ಏನೋ.
ದೇವ್ರದಾನ,
ಓಣ್ಯಾನ ಮಂದಿ ನಮ್ಮ ಮಂದಿ ಮಕ್ಳು ಮಾತಾಡೋದು ಕೇಳಿದ್ರ ನನಗ್ ಜೀವನ ಇಡಕ್ ಆಗ್ಲಾರಂಗಾಗೈತಿ.
ದೇವ್ರದಾನ, ತಲೆ ಕೆಡ್ಸ್ಕೊಬೇಡ, ಚಲೋ ಆಕತಿ. ನಮಗೂ ಒಂದ್ ಒಳ್ಳೆ ಟೈಮ್ ಬರ್ತದೆ, ಕಾಪಾಡ್ತಾನ ದೇವ್ರು. ಹಾ, ಆರಾಮಿರಿ, ತಲೆ ಕೆಡ್ಸ್ಕೊಬೇಡ, ಆದಷ್ಟು ಜಲ್ದಿ ಚಲೋ ಆಗತ್ತೆ ನಮಗೂ, ಆಯ್ತಾ? ಮಂದಿ ನೂರ ಎಂಟು ಮಾತಾಡ್ತಾರ, ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತಿ? ಹಂಗ ಮಾತಾಡ್ತಿರ್ತಾರ, ತಲೆ ಕೆಡ್ಸ್ಕೊಬೇಡ, ಎಲ್ಲ ನಮಗೂ ಚಲೋ ಆಗತ್ತಿ. ಈಗ ಒಂದ್ ಕೆಲಸ ಮಾಡ, ಇದ್ರಾಗ ಸೀರೆ ಐತಿ, ಸೀರೆ ಮಸ್ತ್ ಬೆಂಗಳೂರಿಂದ ತಂದೀನಿ, ಸ್ವೀಟ್ ಅದಾವ ತಗೋ, ನನ್ ಹೊಟ್ಟೆ ಸತಿ ಊಟ ಹಾಕೊಂಡ ಬಾ. ತಲೆ ಕೆಡ್ಸ್ಕೊಬಾರ್ದ, ಯಾಕೆ ತಲೆ ಕೆಡ್ಸ್ಕೊತಿ?
ಗಾ ಬಿಡೆ.
ಏ ಕೊಡ್ಲೆ ನನ್ ಗೊಟ್ಟಿ.
ಈಗ ಕೊಡಲ್ಲ, ಹೋಗಲೆ ಹೋಗಲೆ.
ಕೊಡಲೇ ಗೊಟ್ಟಿ, ಕೊಡಲೇ.
ಕೊಡಲ್ಲ.
ನನ್ ಗೊಟ್ಟಿ.
ಅಯ್ಯ.
ಯವ್ವ ಕಾಲ, ಯಪ್ಪ ಕಾಲ, ಯವ್ವ ಕಾಲ, ಯವ್ವ ಯವ್ವ ಬಾರ, ಯವ್ವ.
ಯವ್ವ ಕಾಲ ಉಪ್ಪು ತೆಗಿಲೆ ಕಾಲುಲೆ ಉಪ್ಪು ಹಿಂಗ್ಯಾಕ್ ಮುಳುಗಿದೊಲೆ ನನ್ನ ಕಾಲುಲೆ ಯಪ್ಪ ಯವ್ವ ಕಾಲ
ಯಾಕಪ್ಪ ಏನ್ ಮಾಡಿದಿ?
ಯವ್ವ ಕಾಲ ಯವ್ವ ಕಾಲ
ಇಲ್ಲ ಆಯ್ತ ಆಯ್ತ ಆಯ್ತ,
ಕಾಲ್ರಿ
ಇಲ್ಲ ಇಲ್ಲ ತಡಿ ತಡಿ, ಆಯ್ತು ಆಯ್ತು.
ಯಪ್ಪ ಬ್ಯಾನ್ ಆಕತ್ರಿ
ಇಲ್ಲ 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 ಆಯ್ತು ತಡಿಯಪ್ಪ, ಆಯ್ತಾ.
ಬ್ಯಾನ್ ಆಕತ್ರಿ.
ಹ್ಮ್ ಹಿಂಗ ಯಾಕೆ ಮಾಡಿದಪ್ಪ? ಅವ್ರು ಬಂದ್ರ ಅಂದ್ರೆ ನಿನಗ ಬಡ್ದ ಬಿಡ್ತಾವ ನೋಡಿಕಿ.
ನಾನ್ ಗುಂಡ ಕುಸ್ಕೊಂಡ್ ಹೊಂಟಿದ್ರ.
ಎದ್ದ ಹೇಳಪ್ಪ, ಹೇಳ ಹೇಳ ಇಲ್ಲ ಇಲ್ಲ ಇಲ್ಲ
ಯವ್ವ ಕಾಲ ಬ್ಯಾನ್ ಆಕತ್ರಿ ಕಾಲ
ಇಲ್ಲ ಇಲ್ಲ ಆತ.
ಅವ್ವ ಏನ್ ಹಿಡ್ಕೊಂಡ ಮಂಜಕ್ಕರ, ಮಂಜಕ್ಕರ ಬರ್ರಿಲೆ ಬರ್ರಿಲೆ ಬಗ್ರಿಲೆ.
ಏನಾತ? ಅಲ್ಲ ಏನಾತಲ್ಲಿ?
ನಿನ್ ಮಗನ್ ಆಕಿ ನೋಡಲಿ ಹೆಂಗ್ ಹಿಡ್ಕೊಂಡಳಕಿ, ಮೊದ್ಲು ಬಂಜದಾಳ. ಯವ್ವಾ
ಏ ಶಾಂತವ್ವ, ನಿನಗ್ ತಿಳಿತೈತೆ ಇಲ್ಲ?
ಯವ್ವ ಕಾಲ
ಏ ಸುಮಾ, ನಿನ್ ಕೈ ಮುಟ್ಬೇಡ ಅಂತ ಹೇಳಿ ನನ್ನ ಮಗನ್ ನೋಡಬೇಡ ಅಂತ ಹೇಳಿ ನೀ ಮುಟ್ಟುದು ಮಾಡುದು ಮಾಡ್ದಾರ ನೋಡ್ ನೀ ನೆಟ್ಟಿಗಿರುದಿಲ್ಲ.
ಏ ನಿಮ್ಗೆ ಆಡ್ಬೇಡ ಅಂತ ಹೇಳೈತಿಲ್ಲ, ಮತ್ ನೋಡಿ ನೀವ್ ಆಡ್ತೀರಿ ಬೀಳ್ತೀರಿ. ನಡ್ರಿ ಆ ಕಡೆ.
ಏ ಬಾರ್ಲ ಈ ಕಡೆ.
ಏ ಬಾಪ ಈ ಕಡೆ ಬಾ, ಮುಡ್ತಾಳಕಿ.
ಬೇ ಯವ್ವ ಬೈಬೇಡವ್ವ, ಆಂಟಿ ಚಲೋ ಅದಾರ ಅವ್ರು.
ಏ ಸುಮ್ರಲ, ಆಕೆ ಅನ್ಸೋದಲ್ಲ ಹಂಗಿತ್ತಾರ ನಿನ್ಯಾಕ್ ಮುಡ್ತಿದ್ಲ?
ಏ ಮತ್ತ ಆಕಿನ್ ಬಾಜು ಹೋಗಿ ನಿಲ್ತಿಯಲ್ಲ ನೀನೆ, ಬಾ ಈ ಕಡೆ.
ಬೇ ನಿಂಗ್ ಹೇಳಿದ್ದೆ ಇಲ್ಲ ನನ್ ಮಗನ್ ಮುಟ್ಬೇಡ ನೀ ಇನ್ಮೇಲೆ, ಓಣ್ಯಾಗ ಯಾವ ಹುಡುಗರ್ನು ಮುಟ್ಬೇಡ ನೀನು.
ಏ ಯವ್ವ ನೀನೇ ಚಲೋ ಇಲ್ಲ, ಆಂಟಿ ಆಂಟಿ ಚಲೋ ಅದಾರ ತಾಯಿ ಅವ್ರ ಗೊತ್ತ ನಿನಗ?
ಏನ ಈಗ ಮುಟ್ಟಿದ ತಕ್ಷಣ?
ನೀ ಮೊನ್ನೆ ಊರಿಗೆ ಹೋಗಿದ್ದಲ್ಲ, ಅವ್ರು ಅ- ಅಲ್ಲೇ ಮಕ್ಕೊಂದಿದ್ದೆ, ಅವರೇ ಊಟ ತಂದಿದ್ರು ನಮ್ಗೆಲ್ಲ ಹೊರಗಿಂದು.
ಯವ್ವ ಶಾಂತಕ್ಕ, ನಿನಗ ಮುಟ್ಬೇಡ ಅಂತಂದ್ ಎಷ್ಟ್ ಸಲ ಹೇಳ್ಬೇಕ? ನಿನ್ ದೃಷ್ಟಿ ನನ್ ಮಕ್ಕಳ ಮೇಲೆ ಬಿದ್ದು ಇದು ಮಾಡತ್ತಾರ ನೋಡ್ಬಾ ಮಂಜಕ್ಕ, ಎಷ್ಟ್ ಸಲ ಹೇಳ್ತಿ.
ಏ ಸವಿತಕ್ಕ, ನನ್ ಮಗ ಬ್ಯಾರೆ ಏನ್ ಹೇಳಕತೈತಿ ಕೇಳಾರ ಕೇಳ.
ಏನಾತಪ್ಪ?
ನಿಮ್ ಕಣ್ಣಿ ಹೆಂಗ್ ಕಾಣಿಸ್ತಿರ್ಬೇಕು. ನಿಮ್ ಮೊನ್ನೆ ಊರಿಗೆ ಹೋಗಿದ್ರಲ್ಲ, ಅವ್ರ ಮನೆಗೆ ಊಟ ಉಂಡಿ ಅವರೇ ಚಂದ ನೋಡ್ಕೊಂಡಾರ ನಮ್ಗ.
ಹ್ಮ್
ಅಯ್ಯೋ ಶಾಂತಕ್ಕ,
ಹಂಗಲ್ಲವ, ನಿಮ್ಮ ಮನೆ ದವಾಖಾನೆಗೆ ಹೋಗಿದ್ದಲ್ಲ,
ಹ್ಮ್ ಹ್ಮ್
ಹ್ಮ್
ನಮಗ್ ಜ್ವರ ಬಂದಾಗ ಅಂಟಿನೇ ನನಗೆ ದವಾಖಾನೆ ತೋರ್ಸಿ ಅಕ್ಕಿನೇ ಊಟ ಮಾಡ್ಸ್ಯಾರ ಅಂಟಿ ನಮಗ.
ಹ್ಮ್ ಗುಳಿಗೆ ಅಂತ ಎಲ್ಲ ಅವ್ರೇ ಕೊಟ್ಟಾರ.
ಇಲ್ಲ ಶಾಂತಕ್ಕ,
ಶಾಂತಕ್ಕರ ತಪ್ಪ ತಿಳ್ಕೊಬ್ಯಾಡ್ರಿ, ಅದ ಮಕ್ಕಳ ಮೇಲೆ ಪ್ರೀತಿನಲ್ಲ ನಮಗ, ಅದಕ್ ಹಂಗ ಮಾತಾಡ್ಬಿಟ್ಟಿನ್ರಿ. ನೀವೇನ್ ಮನ್ಸಿಗ್ ಬ್ಯಾಸರ ಮಾಡ್ಕೋಬ್ಯಾಡ್ರಿ. ಇನ್ನೊಂದ್ ಎರಡ್ ಮೂರ್ ವರ್ಷಕ್ಕ ನೀವು ಮಕ್ಕಳನ್ನ ಹಡ್ದ ಹಡಿತೀರಿ, ಅವಾಗ ನಮ್ ನಾವ್ ಹಿಂಗ್ ನಡ್ಕೊಳ್ಳೋ ಪ್ರೀತಿ ಏನಂತಂದ ನಿಮ್ಗ ಅರ್ಥ ಆಕೈತಿ. ಯಾರಿ ಬೇಜಾರ್ ಆಗ್ಬ್ಯಾಡ್ರಿ.
ಇಲ್ಲವ್ವ.
ಹಂಗಲ್ರಿ ಅಕ್ಕ, ನಾವ್ ಯಾಕ್ ಹಿಂಗ್ ಮಾಡ್ತೇವಂದ್ರ ಅರ್ಥ ಮಾಡ್ಕೊಕ್ ಹೋಗ್ಬೇಡ್ರಿ.
ಏ ಅವ್ವ ಆಗಳೇ ನಾ ಬಿದ್ದೀನಲ್ಲ
ಅಲ್ಲಪ್ಪ, ನೀವು ಅವ್ರ ಜೊತಿ ಅದ್ ಇದ್ ಮಾಡಕ್ ಹೋಗ್ಬೇಡ್ರಿ, ನಾವ್ ಹೇಳ್ತೇವೆ. ಹ್ಮ್ ಅಂಟಿ ಅವ್ರ ನಿಮ್ಗ ಅಂಟಿ ಇದ್ದಂಗ ನಿಮ್ಗ ಒಂದ್ ತನ್ನ ಹಾಕ್ಯಾರ ಅವ್ರ. ಶಾಂತಕರ ತಪ್ಪ ತಿಳ್ಕೊಕ್ ಹೋಗ್ಬೇಡ್ರಿ. ಹಡದ್ರಷ್ಟ ಮಕ್ಕಳಲ್ರಿ. ಹಾ ನೀವು ತಾಯಿ ಪ್ರೀತಿ ಕೊಟ್ಟಿರಿ, ಹಡದ್ರಷ್ಟ ತಾವ್ ತಾಯಿ ಅಲ್ಲ, ನೀವು ತಾಯಿ ಇದ್ದಂಗ ಅವ್ರಿಗೆ. ನಾವ್ ಇನ್ ಮ್ಯಾಲಿದ್ದ ಇದು ಮಾಡಲ್ರಿ.
ತಗೋರಿ, ಬೇಕಾರ ನನ್ ಮಕ್ಕಳ್ ನಿಮ್ ಮನ್ಯಾಗ ಇಟ್ಕೋರಿ, ನಡೀತದ, ತಿಳ್ಕೊಂಬಿಡ್ರಿ.
ನನ್ ಮಕ್ಕಳಲ್ರಿ ಇವ, ನಿನ್ ಮಕ್ಳಂತ ತಿಳ್ಕೊರಿ. ನೀವ ಇದು ಮಾಡ್ರಿ, ನಿಮ್ ಮಕ್ಳಂತ ತಿಳ್ಕೊಂಡ್ ಜೋಪಾನ ಮಾಡನ್ರಿ. ನೀವ್ ನಿಮಗ್ ಮಕ್ಳಾಗ ಮಟ ನೀವ ನೀವ್ ಈ ಮಕ್ಳು ನಿಮ್ಮವ.
ಆಂಟಿ.
ಅಕ್ಕಾರ ಹಡದು ಮಕ್ಳು ಮಾಡಿದ್ರ ಅಷ್ಟ ತಾಯಿ ಆಗಂಗಿಲ್ರಿ. ತಾಯ್ತನದ ಪ್ರೀತಿ ಯಾರ್ ತೋರಿಸ್ತಾರಲ್ಲ, ಪ್ರತಿಯೊಂದ್ ಹೆಣ್ಣುನು ತಾಯಿನ. ಅದನ್ನ ಅರ್ಥ ಮಾಡ್ಕೋರಿ.
ನಮ್ ತಪ್ಪಾಗೈತ್ರಿ ಶಾಂತಕರ.
ಮನ್ಸಿಗೆ ಹತ್ತುವಂಗ ಚುಚ್ಚಿ ಯಾರಿಗಿ ಮಾತಾಡಕ್ ಹೋಗ್ಬೇಡ್ರಿ.
ತಪ್ಪ ತಿಳ್ಕೊಕ್ ಹೋಗ್ಬೇಡ್ರಿ ಶಾಂತಕರ.
ಶಾಂತಕರ್ ತಪ್ಪಾಗೈತ್ರಿ ನಮ್ದು.
ಶಾಂತಕರ
ಏ ಯಾಕೆ ಏನಂತ ಏನಂತ ಯಾಕ? ಓಯ್ ಯಾಕೆ ಅಳಾತಿ? ಏನಾತ ಯಾಕೆ? ಏನ ಯಾರೇನಂದ್ರ? ಹಾ ಯಾರೇನಂದ್ರ? ಹಾ
ಅಂಟಿ ತಪ್ಪು ಐತ್ರಿ ಅಂಟಿ.
ಆಂಟಿ, ನಮ್ಮ ಮಮ್ಮಿ ಪರವಾಗಿ ನಾವ್ ತಪ್ಪು ಕೇಳ್ತೀವ್ರಿ.
ಏನಂದ್ರ?
ನಮ್ಮ ಮಮ್ಮಿ ಪರವಾಗಿ ನಾವು ಸಾರಿ ಕೇಳ್ತೀವ್ರಿ.
ಸಾರಿ ರೀ ಆಂಟಿ.
ನಾ ಇನ್ ಮ್ಯಾಲೆ ಮನ್ಯಾಗ ಇರ್ತೀವ್ರಿ, ನಮ್ಮ ಮನೆಗ್ ಹೋಗಲ್ರಿ ನಾವು.
ಹ್ಞೂ ರೀ.
ಏನಾತ? ಏನ್ ಗೊತ್ತಾಗ್ತಿಲ್ಲ, ಏನಾಯ್ತ? ಯಾಕೆ ಏನಾತ? ಯಪ್ಪಿ ಏನಾತ್ರು? ಯಾಕ ಏನಾತ್ ಸದ್ದ?
ಇಲ್ರಿ,
ಯಾಕ?
ಇವ ಇವ ರಸ್ತಾನ್ಯಾಗ ಬಿದ್ದನ್ರಿ, ಅಂಟಿ ಕಾಲಿಗೆ ಅರ್ಬಿ ಕಟ್ಟಿದ್ರಿ.
ಏ ಹಾ ಹಾ
ನಮ್ಮ ಮಮ್ಮಿ ಇವ್ರ ಮಮ್ಮಿ ಬಂದ್ ಅಂಟಿಗ್ ಬೈದ್ರಿ.
ಹಾ
ಅಂಟಿ ಅಳ್ಕೊತ ಬರ್ತಿರ್ರಿ.
ಓ
ಅಂಟಿ ಹಂಗದ ನಮಗ ಅಷ್ಟೇ ಗೊತ್ತೈತ್ರಿ, ನಮ್ಮ ಮಮ್ಮಿ ಅವ್ರಿಗೆ ಗೊತ್ತಿಲ್ರಿ.
ಹಾ
ಏನೂ ಗೊತ್ತಿಲ್ರಿ ಅವ್ರಿಗೆ.
ಅವ್ರ ಪರವಾಗಿ ನಾವ್ ಸಾರಿ ಕೇಳ್ತೇವ್ರಿ.
ಆಯ್ತು ಈಗ ಆಯ್ತು, ಈಗ ಸಮಾಧಾನ ಮಾಡ್ಕೋರಿ, ಏನಾಗಲ್ಲ.
ಸಾರಿ ರೀ.
ಸುಮ್ಮರಿ ಸುಮ್ಮರಿ ಶಾಂತ ಸುಮ್ಮರ್ರಿ, ಏನಾಗಲ್ಲ ಸುಮ್ಮನೆ ಅಬ್ಬಿ ಸುಮ್ಮರಿ, ಏನಾಗಲ್ಲ, ಅಳಬೇಡ ಸುಮ್ಮರಿ ನೀವು, ಏನಲ್ಲ ಸುಮ್ಮರಿ ಸುಮ್ಮ ಅಬ್ಬಿ.
ನಾವಿನ್ನು ನಮ್ಮ ಮನೆಗೆ ಹೋಗಲ್ರಿ ನಾವು.